Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಇವತ್ತು ನೀವು ಬರೆದಿರ್ತಕ್ಕಂತಹ ಐದನೇ ತರಗತಿಯ ಗಣಿತ ರಾಜ್ಯ ಮಟ್ಟದ ಪಬ್ಲಿಕ್ ಪರೀಕ್ಷೆಯ ಕೀ ಉತ್ತರಗಳನ್ನು ನಾವು ನೀಡ್ತಾ ಇದ್ದೇವೆ. ಸೊ ಈ ಕೀ ಉತ್ತರಗಳನ್ನು ನೋಡಿ ನೀವು ಬರೆದಿರ್ತಕ್ಕಂಥ ಉತ್ತರಗಳು ಸರಿ ಇದೆಯಾ ಇಲ್ವೋ ಅಂತೇಳಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಕೀ ಉತ್ತರಗಳು ಹೇಗಿದೆ ಅಂತ. ಸ್ಟೂಡೆಂಟ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮಗೆ ಇದುವರೆಗೆ ನಡೆದಿರ್ತಕ್ಕಂಥ ಎಲ್ಲ ವಿಷಯಗಳ ಬಗ್ಗೆ ಸಹ ನಾವು ಇದನ್ನು ಕೀ ಉತ್ತರಗಳನ್ನು ಹಾಕ್ತಾ ಇದ್ದೀವಿ ಅಂತ ಹೇಳ್ತಾ ಬನ್ನಿ ನೋಡಿ ಈ ಕೀ ಉತ್ತರಗಳು ಹೇಗಿದೆ ಅಂತೇಳಿ ನಾನು ತೋರಿಸ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್, ಇದು ನೀವು ಇವತ್ತು ಬರೆದಿರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ನೋಡ್ತಾ ಹೋಗೋಣ ಈ ಒಂದು ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು ಹೇಗಿದೆ ಅಂತೇಳಿ. ಸೊ ಪೆನ್ನನ್ನು ತಗೋತೀನಿ. ಈ ಕೆಳಗಿನ ಒಂದರಿಂದ ಹನ್ನೆರಡರವರೆಗಿನ ಪ್ರತಿ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗೆ ನಾಲ್ಕು ಪರ್ಯಾಯ ಉತ್ತರ ನೀಡಲಾಗಿದೆ. ಸೂಕ್ತವಾದದನ್ನು ಆರಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಒಂದು ನೋಟ್ ಪುಸ್ತಕದ ಬೆಲೆ ಇಪ್ಪತ್ತೈದು ರು ಆದರೆ ಅಂತಹ ಹತ್ತು ನೋಟ್ ಪುಸ್ತಕಗಳ ಬೆಲೆ ಎಷ್ಟು ಅಂತಂದರೆ ಇಪ್ಪತ್ತೈದನ್ನು ನೀವು ಹತ್ತು ನೋಟ್ ಪುಸ್ತಕಕ್ಕೆ ಅದಕ್ಕೆ ಗುಣಿಸಬೇಕು. ಗುಣಿಸಿದರೆ ನಿಮಗೆ ಎರಡುನೂರ ಐವತ್ತು, ಇನ್ನೂರ ಐವತ್ತು ಬರುತ್ತೆ. ಆಪ್ಷನ್ ಎ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಎಂಟುನೂರ ಏಳನ್ನು ನಾಲ್ಕರಿಂದ ಗುಣಿಸಿದಾಗ ದೊರೆಯುವ ಗುಣಲಬ್ಧದ ಬಿಡಿ ಸ್ಥಾನದಲ್ಲಿ ಬರುವ ಸಂಖ್ಯೆ. ಬಿಡಿ ಸ್ಥಾನವನ್ನು ಕಂಡುಹಿಡಿಬೇಕು ಅಂದರೆ ಏಳು ನಾಲ್ಕು ಎರಡನ್ನು ಗುಣಿಸ್ಬೇಕು. ನಾಲ್ಕು ಏಳ ಇಪ್ಪತ್ತ ಎಂಟು, ಇದು ಬಿಡಿ ಸ್ಥಾನದಲ್ಲಿ ಬರ್ತಕ್ಕಂತಹ ಸಂಖ್ಯೆ ಎಂಟು ಆಗಿದೆ. ಹಾಗಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೀಡಿರುವ ಹೂಗಳಿಂದ ತಲಾ ನಾಲ್ಕರಂತೆ ಮಾಡಬಹುದಾದ ಗುಂಪುಗಳ ಸಂಖ್ಯೆ. ನೋಡ್ರಿ, ತಲಾ ನಾಲ್ಕರಂತೆ ಅಂತಂದರೆ ಇಲ್ಲಿಗೊಂದು ಗೆರೆ ಹಾಕಬೇಕು, ಇಲ್ಲಿಗೊಂದು ಗೆರೆ ಹಾಕಬೇಕು, ಒಟ್ಟು ಮೂರು ಗುಂಪುಗಳಾಗ್ತವೆ. ಹಾಗಾಗಿ ಮೂರು ಗುಂಪುಗಳ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನಾಲ್ಕು ಹಳ್ಳಿಗಳ ಜನಸಂಖ್ಯೆಯನ್ನು ಕೆಳಗಿನ ಫಲಕಗಳು ಸೂಚಿಸುತ್ತವೆ. ಎರಡು ಸಾವಿರದ ಮುನ್ನೂರಕ್ಕೆ ಅತಿ ಹತ್ತಿರವಾದ ಜನಸಂಖ್ಯೆಯನ್ನು ಹೊಂದಿರುವ ಹಳ್ಳಿ. ಎರಡು ಸಾವಿರದ ಮುನ್ನೂರಕ್ಕೆ ಅತಿ ಹತ್ತಿರ ಅಂತಂದರೆ ಇದು ಎರಡು ಸಾವಿರದ ಮುನ್ನೂರ ಆರು. ಇಲ್ಲಿ ನಾವು ಅಂದಾಜು ಮಾಡಬೇಕು. ಎರಡು ಸಾವಿರದ ಇನ್ನೂರ ಅರವತ್ತೆಂಟು, ಎರಡು ಸಾವಿರದ ಮುನ್ನೂರ ಹದಿನೆಂಟು, ಎರಡು ಸಾವಿರದ ಮುನ್ನೂರ ಅರವತ್ತೆಂಟು, ಎರಡು ಸಾವಿರದ ಇನ್ನೂರ ಹದಿನೆಂಟು. ಸೊ ಅತಿ ಹತ್ತಿರ ಅಂತಂದರೆ ಎರಡು ಸಾವಿರದ ಮುನ್ನೂರ ಹದಿನೆಂಟು, ಇದು ಹಳ್ಳಿ ಕ್ಯೂ ಅಂತಕ್ಕಂಥದ್ದು ಹತ್ತಿರ ಆಗಿರ್ತಕ್ಕಂಥದ್ದು. ಸೊ ಮುಂದಿನ ಪ್ರಶ್ನೆ ನೋಡೋಣ. ನಲವತ್ತೆಂಟು ಮತ್ತು ನಲವತ್ತ್ಮೂರರ ನಡುವಿನ ವ್ಯತ್ಯಾಸವನ್ನು ಅಂದಾಜಿಸಲು ಸರಿಯಾದ ವಿಧಾನ. ನೋಡ್ರಿ, ನಲವತ್ತೆಂಟು ಮತ್ತು ನಲವತ್ತ್ಮೂರರ ನಡುವಿನ ವ್ಯತ್ಯಾಸವನ್ನು ಅಂದಾಜಿಸಲು ಸರಿಯಾದ ವಿಧಾನ ಅಂತಂದರೆ ನಲವತ್ತೆಂಟನ್ನು ನಾವು ಅಂದಾಜು ಮಾಡಿದರೆ ಐವತ್ತು ಬರುತ್ತೆ, ನಲವತ್ತ್ಮೂರನ್ನು ಅಂದಾಜು ಮಾಡಿದ್ರೆ ನಲವತ್ತು ಬರ್ತದೆ, ಐವತ್ತರಲ್ಲಿ ನಲವತ್ತನ್ನು ಕಳಿಬೇಕು. ಸೊ ಆಪ್ಷನ್ ಡಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ.
ಈ ಕೆಳಗೆ ನೀಡಿರುವ ಛಾಯಾ ಛಾಯಾಕೃತ ಭಾಗವು ಸೂಚಿಸುವ ದಶಮಾಂಶ ಭಿನ್ನರಾಶಿ ಕೇಳಿದ್ದಾರೆ. ಸೊ ದಶಮಾಂಶ ಅಂದರೆ ಇಲ್ಲಿ ಇರ್ತಕ್ಕಂತಹ ಸಂಖ್ಯೆಗಳು ಎಷ್ಟಿದೆಯಪ್ಪ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಟೋಟಲಿ ಹತ್ತಿದಾವೆ. ಹತ್ತರಲ್ಲಿ ಬಣ್ಣ ಹಚ್ಚಿರುವಂತಹ ಭಾಗಗಳು ಎಷ್ಟಪ್ಪ ಅಂದರೆ ನಾಲ್ಕು. ಸೊ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಿರೋದ್ರಿಂದ ಸೊನ್ನೆ ಪಾಯಿಂಟ್ ನಾಲ್ಕು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಆಗಿದೆ. ನೀಡಿರುವ ಘನಾಕೃತಿಯ ಮುಂಭಾಗದ ನೋಟ, ಪಾರ್ಶ್ವ ನೋಟ ಮತ್ತು ಮೇಲ್ಭಾಗದ ನೋಟಗಳನ್ನು ಬರೆಯಿರಿ ಅಂತ ಇದೆ. ಸೊ ಮುಂಭಾಗದ ನೋಟವನ್ನು ನಾವು ಬರೆದಾಗ ಸೊ ಮುಂಭಾಗದಿಂದ ಅದು ಕೇವಲ ತ್ರಿಭುಜ ಕಂಡಂಗೆ ಕಾಣ್ತದೆ. ಸೊ ಹಾಗಾಗಿ ಸೊ ಈ ಥರ ತ್ರಿಭುಜವನ್ನು ಬರೆದು ಮುಂಭಾಗದಿಂದ ಇದನ್ನು ಬರೀಬೋದು. ಇದು ಮುಂಭಾಗದ ನೋಟ. ಸೊ ನೆಕ್ಸ್ಟು ಪಾರ್ಶ್ವ ನೋಟ. ಸೊ ಪಾರ್ಶ್ವ ನೋಟ ಕೂಡ ಇದೇ ಚಿತ್ರನೇ ಬರ್ತದೆ. ಪಾರ್ಶ್ವ ನೋಟಕ್ಕೆ ಬೇರೆ ಏನು ಚಿತ್ರ ಬರೋದಿಲ್ಲ. ಸೊ ಪಾರ್ಶ್ವನೋಟ ಕೂಡ ಇದೇ ಚಿತ್ರನೇ ಬರ್ತದೆ, ಬೇರೆ ಚಿತ್ರ ಬರೋದಿಲ್ಲ. ಇದೇ ಚಿತ್ರ ಪಾರ್ಶ್ವನೋಟಕ್ಕೂ ಸಹ. ಮೇಲ್ಭಾಗದ ನೋಟ. ಸೊ ಮೇಲ್ಭಾಗದ ನೋಟ ನೋಡಿದಾಗ ಮಾತ್ರ, ಮೇಲ್ಭಾಗದ ನೋಟವನ್ನು ನೋಡಿದಾಗ ನಮಗೆ ಈ ರೀತಿ ವೃತ್ತ, ಅದರ ಮಧ್ಯದಲ್ಲಿ ಒಂದು ಬಿಂದು ಕಾಣಿಸ್ತದೆ. ಸೊ ಈ ರೀತಿ ಮೇಲ್ಭಾಗದ ನೋಟ ಕಾಣಿಸ್ತದೆ. ಸೊ ಇನ್ನು ಕೊಟ್ಟಿರುವ ಗುಣಾಕಾರದ ಪಟ್ಟಿಯನ್ನು ಗಮನಿಸಿ ನೋಡೋಣ. ಪೂರ್ಣ ಪ್ರಶ್ನೆ ಕಾಣ್ತಾ ಇಲ್ಲ. ಎಸ್, ಕೊಟ್ಟಿರುವ ಗುಣಾಕಾರದ ಪಟ್ಟಿಯನ್ನು ಗಮನಿಸಿ. ಗುಣಾಕಾರ ನಾಲ್ಕರ ಮಗ್ಗಿ ಕೊಟ್ಟಿದರೆ ಮೇಲಿನ ಪಟ್ಟಿಯಿಂದ ಈ ಮುಂದಿನ ಸಂಖ್ಯೆಗಳನ್ನು ಆರಿಸಿ ಮತ್ತೆ ಅವುಗಳನ್ನು ಪಟ್ಟಿ ಮಾಡಿ. ತ್ರಿಭುಜ ಸಂಖ್ಯೆ ಅಂತ ಇದೆ. ಸೊ ನೋಡಿ, ತ್ರಿಭುಜ ಸಂಖ್ಯೆ ಯಾವ್ದು ಬರ್ತದಪ್ಪ ಅಂತಂದರೆ ನೋಡ್ರಿ, ಇಲ್ಲಿ ತೋರಿಸ್ಬಿಡ್ತೀನಿ. ತ್ರಿಭುಜ ಸಂಖ್ಯೆ ಅಂತಂದರೆ ಈ ರೀತಿ ತ್ರಿಭುಜ ಇರಬೇಕು. ಸೊ ಜೊತೆಗೆ ಇಲ್ಲಿ ನಾಲ್ಕು ನಾಲ್ಕು ಮೂರು ಎರಡು ಒಂದು. ಸೊ ಇಲ್ಲಿ ಮೂರು ಎರಡು ಒಂದು ಎರಡು ಒಂದು. ಸೊ ಮೂರು ಇರಬೇಕು. ಮೂರು ಎರಡು ಐದು ಒಂದು ಆರು ಇರಬೇಕು. ಆರು ನಾಲ್ಕು ಹತ್ತು ಇರಬೇಕು. ಸೊ ಇವು ತ್ರಿಭುಜದ ತ್ರಿಭುಜ ಸಂಖ್ಯೆಗಳು. ಹಾಗಾಗಿ ಹತ್ತಕ್ಕೆ ನೆಕ್ಸ್ಟ್ ಹದಿನೈದು ಬರ್ತದೆ. ಒಂದು ಮೂರು ಆರು ಹತ್ತು ಹದಿನೈದು, ಅದಾದಮೇಲೆ ಹದಿನೈದು ಆರು ಇಪ್ಪತ್ತೊಂದು, ಇಪ್ಪತ್ತೊಂದು ಏಳು ಇಪ್ಪತ್ತ ಎಂಟು, ಇಪ್ಪತ್ತ ಎಂಟು ಎಂಟು ಮೂವತ್ತ ಆರು, ಮೂವತ್ತಾರು ಒಂಬತ್ತು ನಲವತ್ತ ಐದು. ಸೊ ಇಲ್ಲಿ ತನಕ ಬರ್ತದೆ. ಈ ಸಂಖ್ಯೆಗಳು ಯಾವ್ಯಾವ ಇದಾವಪ್ಪ ಇಲ್ಲಿ ಅಂತಂದರೆ ಹತ್ತು ಹನ್ನೆರಡು ಇಲ್ಲ, ಹದಿನೈದು ಇಲ್ಲ, ಇಪ್ಪತ್ತೊಂದು ಇಲ್ಲ, ಇಪ್ಪತ್ತೆಂಟು ಅಂತಕ್ಕಂಥದ್ದು ತ್ರಿಕೋನೀಯ ಸಂಖ್ಯೆ, ತ್ರಿಭುಜ ಸಂಖ್ಯೆ ಬರ್ತದೆ. ಮೂವತ್ತಾರು ಅನ್ನೋದು ತ್ರಿಭುಜ ಸಂಖ್ಯೆ ಬರ್ತದೆ. ಇಪ್ಪತ್ತೆಂಟು ಮತ್ತು ಮೂವತ್ತಾರು ಇವೆರಡೂ ಸಹ ತ್ರಿಭುಜ ಸಂಖ್ಯೆಗಳು. ನೆಕ್ಸ್ಟು ಪೂರ್ಣ ವರ್ಗ ಸಂಖ್ಯೆಗಳು. ಸೊ ಪೂರ್ಣ ವರ್ಗ ಸಂಖ್ಯೆ ಇಲ್ಲಿ ನಾಲ್ಕು ಪೂರ್ಣ ವರ್ಗ ಸಂಖ್ಯೆ, ಹದಿನಾರು ಪೂರ್ಣ ವರ್ಗ ಸಂಖ್ಯೆ, ನಾಲ್ಕು ಹದಿನಾರು ಮೂವತ್ತಾರು ಪೂರ್ಣ ವರ್ಗ ಸಂಖ್ಯೆ. ಸೊ ಇವಿಷ್ಟು ಸಹ ಪೂರ್ಣ ವರ್ಗ ಸಂಖ್ಯೆಗಳು.
ಮುಂದಿನ ಲೆಕ್ಕವನ್ನು ನೋಡೋಣ. ಕಿತ್ತಳೆಯ ತೋಟದಲ್ಲಿ ಎಂಬತ್ತೆರಡು ಕಿತ್ತಳೆಯ ಗಿಡಗಳಿವೆ. ಒಬ್ಬ ರೈತನು ಪ್ರತಿಯೊಂದು ಗಿಡದಿಂದ ಅರವತ್ತು ಕಿತ್ತಳೆ ಹಣ್ಣುಗಳನ್ನು ಕೀಳುತ್ತಾನೆ. ಪ್ರತಿ ಪೆಟ್ಟಿಗೆಯಲ್ಲಿ ಒಂದು ಡಜನ್ ಹಣ್ಣುಗಳಿರುವಂತೆ ತುಂಬುತ್ತಾನೆ. ಈ ಎಲ್ಲ ಹಣ್ಣುಗಳನ್ನು ತುಂಬಲು ಎಷ್ಟು ಪೆಟ್ಟಿಗೆಗಳು ಬೇಕಾಗುತ್ತವೆ? ಸೊ ಮೊದಲು ಒಟ್ಟು ಕಿತ್ತಳೆ ಹಣ್ಣುಗಳು ಎಷ್ಟಾಗ್ತವೆ ಅಂತ ನಾವು ಕಂಡುಹಿಡ್ಕೋಬೇಕು. ಒಟ್ಟು ಕಿತ್ತಳೆ ಹಣ್ಣುಗಳನ್ನು ಕಂಡುಹಿಡಿಯಬೇಕಾದ್ರೆ ನಾವು ಒಟ್ಟು ಇರ್ತಕ್ಕಂತಹ ಗಿಡಗಳು ಎಂಬತ್ತ ಎರಡು, ಪ್ರತಿ ಗಿಡದಿಂದ ಅರುವತ್ತು ಹಣ್ಣನ್ನು ಕೇಳ್ತಾ ಇದ್ದಾನೆ. ಅರೇಳು ಹನ್ನೆರಡು ಒಂದು, ಅರೆಂಟ್ಲಿ ನಲವತ್ತೆಂಟು ಒಂದು, ನಲವತ್ತೊಂಬತ್ತು, ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತು ಕಿತ್ತಳೆ ಹಣ್ಣುಗಳಾದವು. ಈ ಕಿತ್ತಳೆ ಹಣ್ಣುಗಳನ್ನು ಪ್ರತಿ ಪೆಟ್ಟಿಗೆಯಲ್ಲಿ ಒಂದು ಡಜನ್, ಒಂದು ಡಜನ್ ಅಂತಂದರೆ ಎಷ್ಟು? ಹನ್ನೆರಡು. ಒಂದು ಡಜನ್ ಅಂದರೆ ಹನ್ನೆರಡು ಕಿತ್ತಳೆ ಹಣ್ಣುಗಳು. ಹನ್ನೆರಡರಿಂದ ಇದನ್ನು ಬಾಕ್ಸಿದ್ರೆ ಎಷ್ಟು ಬಾಕ್ಸ್ಗಳು ಬೇಕಾಗ್ತವೆ ಅಂತ ಗೊತ್ತಾಗ್ತದೆ. ಸೊ ಹನ್ನೆರಡರಿಂದ ಇದನ್ನು ಬಾಕ್ಸೋಣ. ಹನ್ನೆರಡು ನಾಲ್ಕಲಿ ನಲವತ್ತ ಎಂಟು. ಸೊ ಇಲ್ಲಿ ಒಂದು ಉಳಿತದೆ, ಅಂದರೆ ಎರಡು ತಗೊಂಡಿದ್ದೀವಿ. ಹನ್ನೆರಡು ಒಂದ್ಲ. ಸೊ ಇಲ್ಲಿ ಹನ್ನೆರಡರಿಂದ ಇದನ್ನು ಭಾಗಿಸಿದಾಗ ಹನ್ನೆರಡು ಒಂದ್ಲ ಹನ್ನೆರಡು ಭಾಗ ಆಗ್ತದೆ. ಸೊ ಏನೋ ಪೆನ್ನು ವರ್ಕ್ ಆಗ್ತಾ ಇಲ್ಲ, ಒಂದೇ ನಿಮಿಷ. ಓಕೆ, ಹನ್ನೆರಡು ಒಂದ್ಲ ಹನ್ನೆರಡು, ಸೊನ್ನೆ ಸೊನ್ನೆ ಬಂತು. ಈ ಸೊನ್ನೆನ ಇಳಿಸ್ಕೊಂಡ್ಮೇಲೆ ಹನ್ನೆರಡು ಸೊನ್ನೆಗೆ ಸೊನ್ನೆ ಅಂತ ಭಾಗಾಕಾರ ಮಾಡ್ತೀವಿ. ಸೊ ಒಟ್ಟು ನಾನ್ನೂರ ಹತ್ತು ಬಾಕ್ಸ್ಗಳು ಬೇಕಾಗ್ತದೆ. ನಾನ್ನೂರ ಹತ್ತು ಬಾಕ್ಸ್ಗಳು ಇದ್ರೆ ಇಷ್ಟು ಪೆಟ್ಟಿಗೆಗಳು ಬೇಕಾಗ್ತವೆ, ನಾನ್ನೂರ ಹತ್ತು ಪೆಟ್ಟಿಗೆಗಳು. ಎಸ್, ನೀಡಿರುವ ಚಿತ್ರವನ್ನು ಗಮನಿಸಿ ತರಕಾರಿಗಳ ತೂಕ ಎಷ್ಟು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎರಡನ್ನೂ ಸಹ ತೂಕ ಮಾಡಿದಾಗ ಒಟ್ಟು ಒಂದು ಕೆ ಜಿ ಬಂದಿದೆ. ಸೊ ಇಲ್ಲಿ ತರಕಾರಿಗಳು ಪ್ಲಸ್ ನೂರು ಗ್ರಾಮು ಪ್ಲಸ್ ಮುನ್ನೂರು ಗ್ರಾಮು. ಸೊ ತರಕಾರಿಗಳ ತೂಕ ಕಂಡುಹಿಡಿಬೇಕು ಅಂತಂದರೆ ಒಂದು ಕೆ ಜಿನಲ್ಲಿ ನಾವು ಮೈನಸ್ ನೂರು ಗ್ರಾಮ್ ಮತ್ತು ಇನ್ನೂರು ಗ್ರಾಮ್ ಇವೆರಡನ್ನೂ ಸಹ ಕಳಿಬೇಕಾಗ್ತದೆ ಒಂದು ಕೆ ಜಿನಲ್ಲಿ. ಇದು ತರಕಾರಿಗಳ ತೂಕ ಅಂತಂದಾಗ is equal to, so ಅಲ್ಲಿ ಒಂದು ಕೆ ಜಿ ಅಂತಂದರೆ ಒಂದು ಸಾವಿರ ಗ್ರಾಮು ಮೈನಸ್ ನೂರು ಪ್ಲಸ್ ಇನ್ನೂರನ್ನ ಕೂಡಿಸಿದ್ರೆ ಮೂರುನೂರು ಗ್ರಾಮ್ ಬಂತು. ಸೊ ಅದನ್ನು ಕಳೆದ್ರೆ ನಮಗೆ ಏಳ್ನೂರು ಗ್ರಾಮ್ಗಳು. ಇದು ತರಕಾರಿಯ ತೂಕ ಆಗಿರ್ತಕ್ಕಂಥದ್ದು. ತರಕಾರಿಯ ತೂಕ ತರಕಾರಿ ತೂಕ ಏಳ್ನೂರು ಗ್ರಾಮ್ಗಳಾಗಿದೆ. ಈ ಬಾಟಲಿಯ ಈ ಬಾಟಲಿಯಲ್ಲಿ ಒಂದು ಲೀಟರ್ ಎಣ್ಣೆ ಇದೆ. ಒಂದು ಲೀಟರ್ ಎಣ್ಣೆ ಇದೆ. ಈ ಎಣ್ಣೆಯನ್ನು ಇನ್ನೂರೈವತ್ತು ಎಮ್ ಎಲ್ ಗ್ಲಾಸ್ಗಳಿಗೆ ತುಂಬಬೇಕಾಗಿದೆ. ಎಷ್ಟು ಗ್ಲಾಸ್ಗಳು ಬೇಕಾಗ್ತವೆ? ಒಂದು ಲೀಟರ್ is equal to ಒಂದು ಸಾವಿರ ಮಿಲಿ ಲೀಟರ್. ಸೊ ಇಲ್ಲಿ ಒಂದು ಎಣ್ಣೆ ಇದಕ್ಕೆ ಒಂದು ಗ್ಲಾಸಿಗೆ ಇನ್ನೂರೈವತ್ತು ಎಮ್ ಎಲ್ ತುಂಬ್ತಾ ಇರೋದು. ಹಾಗಾಗಿ ಗ್ಲಾಸ್ಗಳ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಗ್ಲಾಸ್ಗಳ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಒಟ್ಟು ಎಷ್ಟಿದೆಯಲ್ಲ ಒಂದು ಸಾವಿರ ಎಮ್ ಎಲ್, ಇದನ್ನು ಇನ್ನೂರೈವತ್ತರಿಂದ ಭಾಗಿಸ್ಬೇಕು. ಸೊನ್ನೆ ಸೊನ್ನೆ ಕ್ಯಾನ್ಸಲ್ಲು, ಇಪ್ಪತ್ತೈದು ಒಂದ್ಲ ಇಪ್ಪತ್ತೈದು ನಾಲ್ಕಲ, ಅಲ್ಲಿಗೆ ನಾಲ್ಕು ಗ್ಲಾಸುಗಳು ಬೇಕಾಗ್ತವೆ. ನಾಲ್ಕು ಗ್ಲಾಸುಗಳಿಗೆ ಹಾಕಿದರೆ ಸೊ ಈ ಎಣ್ಣೆ ಅಲ್ಲಿಗೆ ತುಂಬ್ತದೆ, ನಾಲ್ಕು ಗ್ಲಾಸುಗಳಿಗೆ ತುಂಬ್ತದೆ. ನೀಡಿರುವ ರಶೀದಿಯಲ್ಲಿ ಎ ಬಿ ಸಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಗ್ರಾಹಕನು ವರ್ತಕನಿಗೆ ನೀಡಬೇಕಾದ ಒಟ್ಟು ಹಣ ಎಷ್ಟು ಅಂತ ಇದೆ. ಸೊ ಇಲ್ಲಿ ಪ್ರಮಾಣ ನಾಲ್ಕು ಪುಸ್ತಕಗಳನ್ನು ತಗೊಂಡಿದ್ದಾರೆ, ಇಪ್ಪತ್ತು ರೂಪಾಯಿಗೆ ಒಂದು, ಗುಣಿಸಿದರೆ ನಾಲ್ಕೆರಡಲಿ ಎಂಬತ್ತು. ಸೊ ಏನ ಬೆಲೆ ಎಂಬತ್ತು ರೂಪಾಯಿ ಆಗ್ತದೆ. ಸೊ ನೆಕ್ಸ್ಟು ಐದು ಪುಸ್ತಕ ತಗೊಂಡಿರೋದು ಆರು ರೂಪಾಯಿಗೆ ಒಂದು, ಆರೈದ್ಲಿ ಐದು ಪೆನ್ಸಿಲ್ಲು, ಆರೈದ್ಲಿ ಮೂವತ್ತು, ಮೂವತ್ತು ರೂಪಾಯಿ ಆಯಿತು. ನೆಕ್ಸ್ಟು ಪೆನ್ಗಳ ಸಂಖ್ಯೆ ಆರು ಪೆನ್ನು ಹದಿನೈದು ರೂಪಾಯಿಗೆ ಒಂದು ಪೆನ್ನು ಗುಣಿಸಿದರೆ ಹದಿನೈದು ಆರ್ಲಿ ತೊಂಬತ್ತು ರೂಪಾಯಿ ಆಯಿತು. ಸೊ ಈಗ ಒಟ್ಟು ಕೂಡಿಸ್ಬೇಕು. ಇದನ್ನು ಕೂಡಿಸಿದರೆ ಅಲ್ಲಿ ಸೊನ್ನೆ ಸೊನ್ನೆ ಸೊನ್ನೆಗೆ ಸೊನ್ನೆ ಒಂಬ ಎಂಟು ಮೂರು ಹನ್ನೊಂದು ಒಂಬತ್ತು ಇಪ್ಪತ್ತು, ಒಟ್ಟು ಎರಡು ನೂರ ರೂಪಾಯಿಗಳು ಆಯಿತು. ಸೊ ಇಲ್ಲಿ ಮೊತ್ತ ಎರಡು ನೂರು ರೂಗಳು ಅಥವಾ ರೂಪಾಯಿಗಳು, ಎರಡು ನೂರು ರೂಪಾಯಿಗಳು ಮಾತ್ರ ಅಂತ ಬರೀತೇವೆ. ಸೊ ಇದು ಇಲ್ಲಿ ಇದನ್ನು ತುಂಬಬೇಕಾಗಿರ್ತಕ್ಕಂಥದ್ದು. ಸೊ ವರ್ತಕನಿಗೆ ಕೊಡಬೇಕಾಗಿರ್ತಕ್ಕಂತಹ ಒಟ್ಟು ಹಣ ಎರಡು ನೂರು ರೂಪಾಯಿ ಆಗಿದೆ. ಒಂದು ಎಕ್ಸ್ಪ್ರೆಸ್ ರೈಲು ನಿಲ್ದಾಣ ಎನಿಂದ ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ ಹೊರಟು ನಿಲ್ದಾಣ ಬಿ ಅನ್ನು ಹದಿಮೂರು ಗಂಟೆ ಹತ್ತು ನಿಮಿಷಕ್ಕೆ ತಲುಪುತ್ತದೆ. ಹಾಗಾದರೆ ನಿಲ್ದಾಣ ಎನಿಂದ ಬಿಗೆ ತಲುಪಲು ತೆಗೆದುಕೊಂಡಂತಹ ಸಮಯ ಎಷ್ಟು? ನೋಡ್ರಿ, ಎ ಎಂಟು ಗಂಟೆ ನಲವತ್ತು ನಿಮಿಷಕ್ಕೆ ಅದು ಹೊರಟಿದೆ ಬೆಳಿಗ್ಗೆ ಎಂಟು ನಲವತ್ತಕ್ಕೆ. ಸೊ ತಲುಪಿರ್ತಕ್ಕಂಥದ್ದು ಹದಿಮೂರು ಗಂಟೆ ಹತ್ತು ನಿಮಿಷಕ್ಕೆ ತಲುಪಿದೆ ಅಂದಾಗ ಕಳಿಬೇಕು. ಸೊ ತಲುಪಿದ ಸಮಯದಲ್ಲಿ ಹೊರಟ ಸಮಯವನ್ನು ಸೊ ಸೊನ್ನೆಗೆ ಸೊನ್ನೆ, ಇಲ್ಲಿ ಹತ್ತಿರ ಒಂದರಲ್ಲಿ ನಾಲ್ಕು ಕಳೆಯೋಕ್ಕಾಗಲ್ಲ. ಇಲ್ಲಿಂದ ನಾವು ಏನು ಮಾಡಬೇಕು, ಒಂದು ಕ್ಯಾರಿ ತಗೋಬೇಕು. ಕ್ಯಾರಿ ಅಂದರೆ ಒಂದು ಗಂಟೆ, ಒಂದು ಗಂಟೆನ ಕ್ಯಾರಿ ತಗೊಂಡ್ರೆ ಅರುವತ್ತು, ಅರುವತ್ತು ಪ್ಲಸ್ ಹತ್ತು ಎಪ್ಪತ್ತು ನಿಮಿಷ ಆಗುತ್ತೆ. ಇಲ್ಲಿ ಏಳು ಆಗುತ್ತೆ, ಏಳು ಇಲ್ಲಿ ಎಪ್ಪತ್ತು ನಿಮಿಷ. ಎಪ್ಪತ್ತು ನಿಮಿಷದಲ್ಲಿ ನಲವತ್ತು ನಿಮಿಷವನ್ನು ಕಳೆದ್ರೆ ಮೂವತ್ತು ನಿಮಿಷ ಬರ್ತದೆ. ಸೊ ನೆಕ್ಸ್ಟು ಇಲ್ಲಿ ಹನ್ನೆರಡು ಉಳಿತು, ಹನ್ನೆರಡರಲ್ಲಿ ಎಂಟು ಕಳೆದ್ರೆ ನಾಲ್ಕು. ಸೊ ಒಟ್ಟು ನಾಲ್ಕು ಗಂಟೆ ಮೂವತ್ತು ನಿಮಿಷ ಸಮಯವನ್ನು ಅದು ತೆಗೆದುಕೊಂಡಿದೆ. ನಾಲ್ಕು ಗಂಟೆ ಮೂವತ್ತು ನಿಮಿಷ. ಇಲ್ಲಿ ಬರೀಬೇಕಿದನ್ನು, ತಲುಪಿದ ವೇಳೆ ಮೈನಸ್ ಹೊರಟ ವೇಳೆ, ಇದನ್ನು ನಾವು ಹೊರಟ ವೇಳೆಯನ್ನು ಇದು ಮಾಡಿಕೊಂಡು ಮಾಡಿದರೆ ನಿಮಗೆ ಲೆಕ್ಕ ಬರ್ತದೆ. ಸೊ ಮುಂದಿನ ಲೆಕ್ಕ ನೋಡೋಣ. ಅದು ಹತ್ತೊಂಬತ್ತನೇ ಲೆಕ್ಕ. ಈ ಕೆಳಗೆ ನೀಡುವ ರೇಖಾಕೃತಿಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಮತ್ತು ಪ್ರತಿ ಚಿತ್ರಕ್ಕೆ ಎಳೆಯಬಹುದಾದ ಸಮಮಿತಿಗಳ ಸಂಖ್ಯೆ ಎಷ್ಟು? ನೋಡ್ರಿ, ಸಮಮಿತಿಯನ್ನು ಇಲ್ಲೊಂದು ಎಳಿಬೋದು, ಹೀಗೆ ಕೂಡ ಒಂದು ಎಳಿಬೋದು. ಸೊ ಇಲ್ಲಿ ಎರಡು ಸಮಮಿತಿಯನ್ನು ಮಾತ್ರ ಎಳಿಲಿಕ್ಕೆ ಸಾಧ್ಯ. ಹಾಗಾಗಿ ಇದಕ್ಕೆ ಎಳಿಬಹುದಾದ ಸಮಮಿತಿಯ ಸಂಖ್ಯೆ ಎರಡು. ನೋಡ್ರಿ, ಚೌಕ, ಚೌಕಕ್ಕೆ ಹೀಗೆ ಒಂದು ಎಳಿಬೋದು, ಹೀಗೆ ಒಂದು ಎಳಿಬೋದು, ಈ ಕಡೆಯಿಂದ ಒಂದು ಎಳಿಬೋದು, ಈ ಕಡೆಯಿಂದ ಒಂದು ಎಳಿಬೋದು. ಒಟ್ಟು ನಾಲ್ಕು ಸಮಮಿತಿಯ ರೇಖೆಗಳನ್ನು ಇದಕ್ಕೆ ಚೌಕಕ್ಕೆ ಎಳಿಲಿಕ್ಕೆ ಬರ್ತದೆ. ಸೊ ಹಾಗಾಗಿ ಇದರ ಸಂಖ್ಯೆ ನಾಲ್ಕು. ನೀಡಿರುವ ಜಾಲಾಕೃತಿಗಳಿಂದ ಉಂಟಾಗುವ ಘನಾಕೃತಿಗಳ ಹೆಸರನ್ನು ಬರೆಯಿರಿ. ನೋಡ್ರಿ, ಇದನ್ನ ನಾವು ಸರಿಯಾಗಿ ಕೂಡಿಸಿದ್ರೆ ಏನು ಬರ್ತದಪ್ಪ ಅಂತಂದ್ರೆ ಈ ರೀತಿ ಬರುತ್ತೆ. ಸೊ ಇದು ಸಿಲಿಂಡರ್. ಸೊ ಇದನ್ನ ನಾವು ಕೂಡಿಸಿದ್ರೆ ಏನು ಬರ್ತದೆ ಅಂತಂದ್ರೆ ಒಂದು ಆಯತ ಘನ ಬರುತ್ತೆ. ನೋಡ್ರಿ, ಈ ತರ ಬರುತ್ತೆ. ಇದನ್ನ ನಾವು ಆಯತ ಘನ ಅಂತ ಕರಿತೇವೆ, ಆಯತ ಘನ. ಮುಂದಿನ ಪ್ರಶ್ನೆ ನೋಡೋಣ. ಓ, ಏನೋ ತಪ್ಪಾಗಿದೆ ಇಲ್ಲಿ, ನಾನು ಏಳನೇ ಪ್ರಶ್ನೆ ಬಿಟ್ಬಿಟ್ಟಿದ್ದೀನಿ ಅನ್ಸುತ್ತೆ, ಮುಂದಕ್ಕೆ ಮಾ ಇದು ಮಾಡ್ಕೊಂಡು ಹೋಗ್ಬಿಟ್ಟೆ. ಓಕೆ, ಸೊ ಏಳನೇ ಪ್ರಶ್ನೆಯನ್ನು ಬಿಟ್ಬಿಟ್ಟಿದ್ದೀನಿ, ಏಳರಿಂದ ಅವನ್ನ ಈಗ ಲಾಸ್ಟಿಗೆ ಉತ್ತರ ಕೊಡ್ತಾ ಇದ್ದೀನಿ. ನಾನು ಪೇಜಲ್ಲಿ ಹೆಚ್ಚು ಕಮ್ಮಿ ಆಗಿದೆ, ನೋಡಿಲ್ಲ. ಓಕೆ, ನಾನು ಪ್ರಶ್ನೆ ಸಂಖ್ಯೆ ನೋಡಲೇ ಇಲ್ಲ, ಗಮನಿಸಲೇ ಇಲ್ಲ. ಸಂಖ್ಯೆ ಎರಡು ಪಾಯಿಂಟ್ ನಾಲ್ಕು ಐದರಲ್ಲಿ ಪೂರ್ಣಾಂಕ ಭಾಗ ಅಂತ ಇದೆ. ಸೊ ಪೂರ್ಣಾಂಕ ಭಾಗ ಅಂದರೆ ನೋಡ್ರಿ, ಎರಡು ಪಾಯಿಂಟ್ ನಾಲ್ಕು ಐದನ್ನ ನಾವು ಬರೆದಾಗ ಎರಡು ನಲವತ್ತೈದು ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಬರಿತೀವಿ. ಆವಾಗ ಪೂರ್ಣಾಂಕ ಭಾಗ ಏನಾಗ್ತದೆ, ಎರಡು ಆಗ್ತದೆ. ಸೊ ಆಪ್ಷನ್ ಎ ಅನ್ನೋದು ಉತ್ತರ ಆಗ್ತದೆ. ನಾಲ್ಕು ಸಾವಿರದ ಏಳ್ನೂರ ಐದು ಪೈಸೆಗಳನ್ನು ರೂಪಾಯಿಗಳಲ್ಲಿ ಹೀಗೆ ವ್ಯಕ್ತಪಡಿಸಬಹುದು. ನೋಡ್ರಿ, ರೂಪಾಯಿ ಅಂತಂದಾಗ ನಾಲ್ಕು ಸಾವಿರದ ಏಳ್ನೂರ ಐದು ಪೈಸೆ, ಒಂದು ರೂಪಾಯಿಗೆ ನೂರು ಪೈಸೆ ಆಗಿರೋದ್ರಿಂದ ನೂರಿಂದ ಭಾಗಿಸ್ಬೇಕು. ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಇಟ್ಟರೆ ನಲವತ್ತೇಳು ಪಾಯಿಂಟ್ ಸೊನ್ನೆ ಐದು ಅಂತೇಳಿ ನಾವು ರೂಗಳಲ್ಲಿ ಇದನ್ನು ಬರೀಬೋದು. ನಲವತ್ತೇಳು ಪಾಯಿಂಟ್ ಸೊನ್ನೆ ಐದು ಆಪ್ಷನ್ ಸಿನಲ್ಲಿ ಇರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಚಿತ್ರದಲ್ಲಿ ತೋರಿಸಿರುವ ಗಡಿಯಾರವು ಸೂಚಿಸುತ್ತಿರುವ ಸಮಯವು ಅಂತ ಇದೆ. ಸೊ ಗಡಿಯಾರವು ಸೂಚಿಸುತ್ತಿರುವ ಸಮಯ ಅಂತಂದಾಗ ಇಲ್ಲಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ, ಹನ್ನೊಂದು ಗಂಟೆ ಹದಿನೈದು ನಿಮಿಷ ಆಗ್ತದೆ. ಸೊ ಹಾಗಾಗಿ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಡಿ ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂತಹ ಉತ್ತರ ಆಗ್ತದೆ. ಈ ವಿನ್ಯಾಸದ ಮುಂದಿನ ತ್ರಿಭುಜ ಸಂಖ್ಯೆಯಲ್ಲಿ ಇರಬೇಕಾದ ಚುಕ್ಕಿಗಳ ಸಂಖ್ಯೆ, ಇಲ್ಲಿ ಒಂದಿದೆ, ಇಲ್ಲಿ ಮೂರಿದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಒಂದಿದೆ, ಎರಡು ಒಂದು, ಮೂರು ಎರಡು ಒಂದು. ಸೊ ಹಾಗಾಗಿ ಇಲ್ಲೂ ಸಹ ನಾವು ಒಂದು ಎರಡು, ಇಲ್ಲಿ ಮೂರು ಮತ್ತು ಇಲ್ಲೊಂದು ನಾಲ್ಕು, ಇಷ್ಟು ಬರಬೇಕು. ಅಲ್ಲಿ ನಾಲ್ಕು ಮೂರು ಏಳು ಎರಡು ಒಂಬತ್ತು ಒಂದು ಹತ್ತು ಸಂಖ್ಯೆಗಳು ಬರಬೇಕು. ಸೊ ಆಪ್ಷನ್ ಸಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ನೆಕ್ಸ್ಟ್ ಭಾಜಕ ನಾಲ್ಕು, ಭಾಜಕ ಭಾಗಲಬ್ಧ ಐದು ಮತ್ತು ಶೇಷ ಮೂರು ಆದಾಗ ಭಾಜ್ಯವು ಎಷ್ಟು ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಸೊ ನಾವಿಲ್ಲಿ ಭಾಜ್ಯವನ್ನು ಕಂಡುಹಿಡಿಬೇಕಾದ್ರೆ ಭಾಜ್ಯ ಇಲ್ಲಿ ಕೆಳಗಡೆ ಬರಿತೀನಿ, ಸಾಕಾಗಲ್ಲ ಜಾಗ. ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ ಇಷ್ಟು ಬರಿತೇವೆ. ಸೊ ಹಾಗಾಗಿ ಇಲ್ಲಿ ಭಾಜಕ ಎಷ್ಟು ಕೊಟ್ಟಿದ್ದಾರೆ? ನಾಲ್ಕು, ಭಾಗಲಬ್ಧ ಐದು ಪ್ಲಸ್ ಶೇಷ ಮೂರು, ಐದು ನಾಲ್ಕಲಿ ಇಪ್ಪತ್ತು ಪ್ಲಸ್ ಮೂರು that is equal to ಇಪ್ಪತ್ತ ಮೂರು. ಸೊ ಆಪ್ಷನ್ ಎ ಅನ್ನೋದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ, ಹನ್ನೆರಡನೇ ಪ್ರಶ್ನೆ. ಕೊಟ್ಟಿರುವ ಚಿತ್ರದಲ್ಲಿ ಸೂಚಿಸಿರುವಂತೆ ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ದೊರಕುವ ಚಿತ್ರ. ನಾಲ್ಕನೇ ಒಂದು ಸುತ್ತು ತಿರುಗಿಸಿದಾಗ ಅಂತಂದರೆ ಕಾಲು ಭಾಗ ತಿರುಗಿಸ್ಬೇಕಿದೆ, ಹಿಂಗೆ ತಿರುಗಿಸ್ಬೇಕಾದ್ರೆ. ಸೊ ಕಾಲು ಭಾಗ ತಿರುಗಿಸಿದ್ರೆ ಒಂದು ಅರ್ಧಕ್ಕೆ ಮಾತ್ರ ಬರ್ತದೆ, ನಾಲ್ಕು ಭಾಗ ಇರೋದ್ರಿಂದ. ಸೊ ಇಲ್ಲಿ ಇಂಟು ಬರುತ್ತೆ, ಸೊ ಈ ಕಡೆ ಮೈನಸ್ ಬರುತ್ತೆ, ಸೊ ಪ್ಲಸ್ ಈ ಕಡೆ ಹೋಗುತ್ತೆ, ಡಿವೈಡೆಡ್ ಬೈ ಇಲ್ಲಿ ಬರ್ತದೆ. ನಾಲ್ಕರಲ್ಲಿ ನಾಲ್ಕರಲ್ಲಿ ಒಂದು ಸುತ್ತು ತಿರುಗಿಸಿದಾಗ. ಹಾಗಾಗಿ ಸೊ ಇಲ್ಲಿ plus divided by into minus, plus divided by into minus, so plus divide by into minus ನಮಗೆ ಆಪ್ಷನ್ ಡಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಸಿಗ್ತದೆ. ಯಾಕೆ ಇಲ್ಲಿ ಡಿವೈಡೆಡ್ ಬೈ ಹಿಂಗಾಗಿದೆಯಪ್ಪ ಅಂತಂದರೆ ಇಲ್ಲಿರೋ ಡಿವೈಡೆಡ್ ಬೈ ಇಲ್ಲಿ ಮೇಲೆ ಹೋದಾಗ ಸೊ ಈ ಥರ ಚಿತ್ರ ಬರ್ತದೆ, ಇಲ್ಲಿರೋ ಮೈನಸ್ಸು ಈ ಕಡೆ ಬಂದಾಗ ಹಿಂಗೆ ತಿರುಗಿಸಿದಾಗ ಈ ಮೈನಸ್ಸು ಹಿಂಗಾಗಿರ್ತದೆ. ಸೊ ಆಪ್ಷನ್ ಡಿ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಒಬ್ಬ ಸ್ವಲ್ಪ ಇಲ್ಲಿ ಜಾಗ ಕೆಳಗಡೆ ಜಾಗ ಜಾಸ್ತಿ ಬಿಟ್ಕೋತೀನಿ, ಯಾಕೆಂದರೆ ಇಲ್ಲಿ ಬ ಲೆಕ್ಕ ಮಾಡ್ಲಿಕ್ಕೆ ಸರಿ ಹೋಗ್ತದೆ. ಒಬ್ಬ ರೈತನು ಇಪ್ಪತ್ತ್ಮೂರು ಕ್ವಿಂಟಲ್ ಗೋಧಿಯನ್ನು ಬೆಳೆಯುತ್ತಾನೆ. ಅವನು ಪ್ರತಿ ಕ್ವಿಂಟಲ್ಗೆ ಗೋಧಿಯನ್ನು ಒಂದು ಸಾವಿರದ ಒಂಬೈನೂರ ಮೂವತ್ತೈದು ರೂಗಳಿಗೆ ಮಾರುತ್ತಾನೆ. ಅವನಿಗೆ ಗೋಧಿ ಮಾರುವುದರಿಂದ ದೊರೆಯುವ ಒಟ್ಟು ಹಣ. ಸೊ ಒಟ್ಟು ಹಣ ಕಂಡುಹಿಡಿಯಬೇಕು. ಹದಿಮೂರನೇ ಪ್ರಶ್ನೆ, ಒಟ್ಟು ಹಣ ಒಟ್ಟು ಹಣ is equal to ಒಂದು ಸಾವಿರದ ಒಂಬೈನೂರ ಮೂವತ್ತೈದು ರೂಪಾಯಿ ಒಂದು ಕ್ವಿಂಟಾಲ್ಗಾದರೆ ಇಪ್ಪತ್ತ್ಮೂರು ಕ್ವಿಂಟಾಲ್ಗೆ ಎಷ್ಟು ಅನ್ನೋದನ್ನು ಲೆಕ್ಕ ಮಾಡಬೇಕು. ಮೂರರಿಂದ ಭಾಗಿಸಿದ್ರೆ ಮೂರು ಐದ್ಲ ಹದಿನೈದಕ್ಕೆ ಐದು ಒಂದು, ಮೂರು ಮೂರಲಿ ಒಂಬತ್ತು ಒಂದು, ಹತ್ತಕ್ಕೆ ಸೊನ್ನೆ ಒಂದು, ಮೂರು ಒಂಬತ್ತು ಇಪ್ಪತ್ತೇಳು ಒಂದು, ಇಪ್ಪತ್ತೆಂಟಕ್ಕೆ ಎಂಟು ಎರಡು, ಮೂರೊಂದ್ಲಿ ಮೂರು ಎರಡು ಆರು. ಸೊ ಮತ್ತೆ ಇದನ್ನು ಗುಣಿಸ್ಬೇಕು. ಎರಡು ಐದ್ಲಿ ಹತ್ತಕ್ಕೆ ಸೊನ್ನೆ ಒಂದು, ಎರಡು ಮೂರಲಿ ಆರು ಒಂದು ಏಳು, ಎರಡು ಒಂಬತ್ತಲಿ ಹದಿನೆಂಟಕ್ಕೆ ಎಂಟು ಒಂದು, ಎರಡು ಒಂದು ಎರಡು ಒಂದು ಮೂರು. ಸೊ ಅಲ್ಲಿಗೆ ಐದು ಸೊನ್ನೆ ಎಂಟು ಏಳು ಹದಿನೈದಕ್ಕೆ ಐದು ಒಂದು, ಎಂಟು ಒಂದು ಒಂಬತ್ತು ಆರು ಹದಿನೈದಕ್ಕೆ ಐದು ಒಂದು, ಮೂರು ಒಂದು ನಾಲ್ಕು. ಸೊ ಇಲ್ಲಿ ಒಟ್ಟು ನಲವತ್ತೈದು ಸಾವಿರದ ಐದು ನೂರ ಐದು ರೂಪಾಯಿಗಳು ಅವನಿಗೆ ದೊರೀತದೆ. ಸೊ ವಿದ್ಯಾರ್ಥಿಗಳ, ನೀವು ಇಂಥ ಲೆಕ್ಕಗಳನ್ನು ಯಾಕೆ ಕಲಿಬೇಕಪ್ಪ ಅಂದರೆ ನಿಮ್ಮ ಮನೆಗಳಲ್ಲಿ ಏನಾದರೂ ಈ ಒಂದು ಈ ರೀತಿ ಇಷ್ಟು ಗೋಧಿಯನ್ನು ಬೆಳೆದು ಅದನ್ನು ಮಾರ್ಕೆಟಿಗೆ ತಗೊಂಡೋಗಿ ಹಾಕಿದಾಗ ಅಲ್ಲಿ ಕೊಡ್ತಕ್ಕಂಥ ವ್ಯಾಪಾರಿಗಳೇನಿದ್ದಾರೋ ಅವರು ಮೋಸ ಮಾಡ್ಬೋದು. ಅದಕ್ಕೋಸ್ಕರ ಈ ಲೆಕ್ಕಾಚಾರ ನಿಮಗೆ ಗೊತ್ತಿದ್ರೆ ನೀವು ಸಹ ನಿಮ್ಮ ಪೇರೆಂಟ್ಸ್ ಜೊತೆ ಹೋದಾಗ ಲೆಕ್ಕಾಚಾರವನ್ನು ಮಾಡ್ಬೋದು.
ಈಗ ಐ ಐವತ್ತಾರು ಸಾವಿರದ ಎಂಬತ್ತ್ಮೂರನ್ನು ಹನ್ನೊಂದರಿಂದ ಭಾಗಿಸಿ ಅಂತ ಕೊಟ್ಟಿದ್ದಾರೆ. ಐವತ್ತಾರು ಸಾವಿರದ ಎಂಬತ್ತ ಮೂರು ಹನ್ನೊಂದರಿಂದ ಭಾಗಿಸಿದಾಗ ಹನ್ನೊಂದು ಐದ್ಲಿ ಐವತ್ತ ಐದು ಆಗ್ತದೆ, ಒಂದು ಉಳಿತದೆ, ಸೊನ್ನೆ. ಸೊ ಭಾಗ ಆಗೋದಿಲ್ಲ ಇದು. ಸೊ ಹಾಗೆ ಬಿಡೋಂಗಿಲ್ಲ. ಹನ್ನೊಂದು ಸೊನ್ನೆಗೆ ಸೊನ್ನೆ ಅಂತ ಭಾಗಿಸ್ಬೇಕು, ಹತ್ತು ಬರ್ತದೆ, ಎಂಟನ್ನು ಕೆಳಗಿಳಿಸ್ಕೋಬೇಕು. ಸೊ ಹನ್ನೊಂದರಿಂದ ಇದನ್ನು ಭಾಗಿಸಿದ್ರೆ ಹನ್ನೊಂದು ಒಂಬತ್ತಲಿ ತೊಂಬತ್ತೊಂಬತ್ತು ಭಾಗ ಆಗ್ತದೆ. ಹದಿನೆಂಟರಲ್ಲಿ ಒಂಬತ್ತು ಕಳೆದ್ರೆ ಒಂಬತ್ತು, ಇಲ್ಲಿ ಮೂರು ತಗೋತೀವಿ. ಹನ್ನೊಂದು ಎಂಟ್ಲಿ ಎಂಬತ್ತ ಎಂಟು ಬರ್ತದೆ, ಐದು ಇಲ್ಲಿ ಶೇಷ ಉಳಿತದೆ. ಸೊ ಇದು ಹನ್ನೊಂದರಿಂದ ಭಾಗಿಸಿದಾಗ ಬರ್ತಕ್ಕಂಥದ್ದು. ನೆಕ್ಸ್ಟು ಒಂದು ಸಿದ್ಧ ಉಡುಪು ತಯಾರಿಕಾ ಕಂಪನಿಯು ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ಶರ್ಟ್ಗಳನ್ನು ಮತ್ತು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತ್ಮೂರು ಪ್ಯಾಂಟ್ಗಳನ್ನು ಒಂದು ತಿಂಗಳಲ್ಲಿ ತಯಾರು ಮಾಡ್ತಾರೆ. ತಯಾರಿಸಿದ ಒಟ್ಟು ಉಡುಪುಗಳ ಸಂಖ್ಯೆಯನ್ನು ಹತ್ತು ಸಾವಿರದ ಸ್ಥಾನಕ್ಕೆ ಅಂದಾಜು ಮಾಡಿ ಅಂತ ಕೊಟ್ಟಿದ್ದಾರೆ. ಸೊ ಒಟ್ಟು ಉಡುಪುಗಳು ಅಂತಂದಾಗ ಫಸ್ಟು ಶರ್ಟ್ಗಳನ್ನು ಅಂದಾಜು ಮಾಡಬೇಕು. ಸೊ ಶರ್ಟನ್ನು ಇಪ್ಪತ್ತಾರು ಸಾವಿರದ ಎಂಟುನೂರ ಎಪ್ಪತ್ತ ಮೂರು ಒಟ್ಟು ಉಡುಪುಗಳನ್ನು ಅಂದಾಜು ಮಾಡ್ರಿ ಅಂದಿದ್ದಾರೆ. ಹಾಗಾಗಿ ಪ್ಯಾಂಟ್ಗಳ ಸಂಖ್ಯೆಯನ್ನು ಸಹ ಎರಡನ್ನು ಕೂಡಿಸ್ಬಿಡೋಣ, ಆಮೇಲೆ ಅಂದಾಜು ಮಾಡೋಣ. ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತ ಮೂರು ಕೂಡಿಸಿದ್ರೆ ಮೂರು ಮೂರು ಆರು ಏಳು ಐದು ಹನ್ನೆರಡಕ್ಕೆ ಎರಡು ಒಂದು ಎಂಟು ಒಂದು ಒಂಬತ್ತು ಎಂಟು ಹದಿನೇಳಕ್ಕೆ ಏಳು ಒಂದು ಆರು ನಾಲ್ಕು ಹತ್ತು ಒಂದು ಹನ್ನೊಂದಕ್ಕೆ ಒಂದು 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 ಎರಡು ಒಂದು ಮೂರು ಮೂವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತ ಆರು ಆಗುತ್ತೆ. ಇದನ್ನು ನಾವು ಅಂದಾಜು ಮಾಡಿದಾಗ ಹತ್ತು ಸಾವಿರದ ಸ್ಥಾನಕ್ಕೆ ಅಂದಾಜು ಮಾಡಬೇಕು ಅಂದರೆ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಮೂರು ಇಲ್ಲಿರತಕ್ಕಂಥದ್ದು. ಈ ಮೂರನ್ನು ಹಾಗೆ ಬರ್ಕೋಬೇಕು, ಯಾಕೆಂದರೆ ಇದರ ಪಕ್ಕದ ಸಂಖ್ಯೆ ಒಂದಿರೋದ್ರಿಂದ ಮೂರು ಹಾಗೆ ಬರ್ಕೋಬೇಕು. ಇಲ್ಲಿ ನಾಲ್ಕು ಸೊನ್ನೆಯನ್ನು ಹಾಕಬೇಕು. ಮೂವತ್ತು ಸಾವಿರ ಅಂತಕ್ಕಂಥದ್ದು ಇದರ ಒಟ್ಟು ಉಡುಪುಗಳ ಸಂಖ್ಯೆಯ ಅಂದಾಜು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮುಂದಿನ ಲೆಕ್ಕ ಸೊನ್ನೆ ಬಿಂದು ಒಂದು ಎರಡು ಸೊನ್ನೆ ಬಿಂದು ಒಂದು ಎರಡು ಸೊನ್ನೆ ಬಿಂದು ಒಂದು ಎರಡು ಇದನ್ನು ಸಂಖ್ಯೆಯಲ್ಲಿ ಬರೆದು ಭಿನ್ನರಾಶಿ ರೂಪದಲ್ಲಿ ವ್ಯಕ್ತಪಡಿಸಿ ಅಂತ ಇದೆ. ಸೊ ಸೊನ್ನೆ ಬಿಂದು ಒಂದು ಎರಡನ್ನು ಭಿನ್ನರಾಶಿಗೆ ಬರೀಬೇಕಾದ್ರೆ ಇಲ್ಲಿ ಬಿಂದು ಸೊನ್ನೆಯನ್ನು ಬಿಟ್ಬಿಟ್ಟು ಹನ್ನೆರಡನ್ನು ಬರ್ಕೋಬೇಕು, ಛೇದದಲ್ಲಿ ಒಂದು ಬರೀಬೇಕು, ಎರಡು ಸ್ಥಾನ ಬಿಟ್ಟು ಸೊನ್ನೆ ಇಟ್ಟಿರೋದ್ರಿಂದ ಇಲ್ಲಿಗೆ ಎರಡು ಸೊನ್ನೆಯನ್ನು ಹಾಕಬೇಕು. ನೂರನೇ ಹನ್ನೆರಡು ಅಂತಕ್ಕಂಥದ್ದು ಇದು ಭಿನ್ನರಾಶಿ ರೂಪದಲ್ಲಿರ್ತಕ್ಕಂಥದ್ದು. ಸೊ ವಿದ್ಯಾರ್ಥಿಗಳೇ, ಈ ಎಲ್ಲ ಪ್ರಶ್ನೆಗಳಿಗೂ ಸಹ ನಿಮಗೆ ಉತ್ತರವನ್ನು ಇಲ್ಲಿ ನಾನು ನೀಡಿದ್ದೇನೆ. ಸೊ ಏಳನೇ ಪ್ರಶ್ನೆಯಿಂದ ಹದಿನಾರನೇ ಪ್ರಶ್ನೆ ತನಕ ಸ್ವಲ್ಪ ಅಲ್ಲಿ ವ್ಯತ್ಯಾಸ ಆಯಿತು, ಮೊದಲೇ ನೀಡಬೇಕಾಗಿತ್ತು, ಕೊನೆಗೆ ನೀಡಿದ್ದೀನಿ. ಸೊ ಈ ಎಲ್ಲ ಉತ್ತರಗಳನ್ನು ನೋಡಿಕೊಂಡು ನೀವು ಸರಿಯಾಗಿ ಉತ್ತರ ಬರ್ದಿರೋ ಇಲ್ವೋ ಅಂತೇಳಿ ಪರೀಕ್ಷೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.